ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ರಾಯರ ಆಶೀರ್ವಾದದಿಂದ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಸ್ನೇಹಿತರೆ. ರಾಯರ ಪವಾಡದ ಬಗ್ಗೆ ಎಲ್ರಿಗೂ ಗೊತ್ತಿರೋವಂಥದ್ದೇ. ರಾಯರ ಒಂದು ಮಂತ್ರಾಕ್ಷತೆ, ಅವರ ಪವಾಡದ ಬಗ್ಗೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಹಾಗೆ ನನಗೆ ಗೊತ್ತಿರ್ತಕ್ಕಂಥ ಒಂದು ಪವಾಡದ ಬಗ್ಗೆ, ಒಂದು ಇತಿಹಾಸದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಇದನ್ನು ತಿಳಿಸ್ಕೊಡೋದಕ್ಕಿಂತ ಮುಂಚೆ ನಾನು ನಿಮ್ಮೆಲ್ಲರಲ್ಲೂ ಕೂಡ ರಿಕ್ವೆಸ್ಟ್ ಮಾಡ್ತೀನಿ, ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಮದ್ರಾಸ್ ಪ್ರೆಸಿಡೆನ್ಸಿ ಗವರ್ನರ್ ಆಗಿದ್ದಂತಹ ಥಾಮಸ್ ಮುನ್ರೋ ಅವರ ವಂಶಸ್ಥರು ಇವತ್ತಿಗೂ ಕೂಡ ಮಂತ್ರಾಲಯಕ್ಕೆ ಬಂದು ರಾಯರ ದರ್ಶನವನ್ನು ಪಡೀತಾರೆ. ಇದಕ್ಕೆ ಅದರದ್ದೇ ಆದಂತಹ ಕಾರಣ ಇದೆ. ಸುಮಾರು 1820ರಿಂದ 1827ರವರೆಗೂ ಮದ್ರಾಸ್ ಪ್ರೆಸಿಡೆನ್ಸಿಯ ಗವರ್ನರ್ ಆಗಿದ್ದಂತಹ ಥಾಮಸ್ ಮುನ್ರೋ ಅವರು ಬ್ರಿಟಿಷ್ ಅಧಿನಿಯಮದ ಪ್ರಕಾರ ವಿವಾದಿತ ಪ್ರದೇಶವಾದ ಮಂತ್ರಾಲಯ ವಶಪಡಿಸಿಕೊಳ್ಳೋದಕ್ಕೆ, ಅಂದರೆ ಮಂತ್ರಾಲಯವನ್ನು ವಶಪಡಿಸಿಕೊಳ್ಳೋದಕ್ಕೆ ಮಂತ್ರಾಲಯಕ್ಕೆ ಬರ್ತಾರೆ. ಆಗ ಅಲ್ಲಿದ್ದಂತಹ ಭಕ್ತರಿಗೆ ಮುನ್ರೋ ಅವರ ಜೊತೆ ಆಂಗ್ಲ ಭಾಷೆಯಲ್ಲಿ ಸಂಭಾಷಣೆ ಮಾಡೋದಕ್ಕೆ ಆಗೋದಿಲ್ಲ. ಅದು ಕಷ್ಟ ಆಗಿರೋದ್ರಿಂದ ಅವರು ರಾಯರ ಒಂದು ಬೃಂದಾವನದ ಕಡೆಗೆ ಅಲ್ಲಿದ್ದಂತಹ ಭಕ್ತರು ಕೈ ತೋರಿಸ್ತಾರೆ. ಅಲ್ಲಿಗೆ ಸುಮಾರು ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥನಾಗಿ ಸುಮಾರು 150 ವರ್ಷಗಳು ಕಳೆದಿರುತ್ತೆ. ಥಾಮಸ್ ಮುನ್ರೋ ಅವರು ಸುಸಂಸ್ಕೃತರಾಗಿದ್ದರಿಂದ ಅವರು ತಮ್ಮ ಹ್ಯಾಟ್ ಮತ್ತು ಬೂಟುಗಳನ್ನ ಆಚೆ ಇಟ್ಟು ಬಂದು ಬೃಂದಾವನದ ಎದುರು ನಿಂತ್ಕೊಳ್ತಾರೆ. ಆಗ ಪವಾಡ ಸದೃಶದಂತೆ ರಾಘವೇಂದ್ರ ಸ್ವಾಮಿಗಳು ಬೃಂದಾವನದಿಂದ ಎದ್ದು ಬಂದು ಥಾಮಸ್ ಮುನ್ರೋ ಅವರ ಜೊತೆ ಆಂಗ್ಲ ಭಾಷೆಯಲ್ಲಿ ವಿವಾದದ ಒಂದು ಸಂಪೂರ್ಣ ಮಾಹಿತಿಯನ್ನು ಥಾಮಸ್ ಮುನ್ರೋ ಅವರಿಗೆ ವಿಶ್ಲೇಷಿಸುತ್ತಾರೆ. ರಾಘವೇಂದ್ರ ಸ್ವಾಮಿಗಳು ನೀಡಿದಂತಹ ವಿಶ್ಲೇಷಣೆಯಿಂದ ಸಂತೃಪ್ತಗೊಂಡಂತಹ ಥಾಮಸ್ ಮುನ್ರೋ ಅವರು ನೀಡಿದಂತಹ ಒಂದು ಮಂತ್ರಾಕ್ಷತೆಯನ್ನು ಸ್ವೀಕರಿಸಿ ಮದ್ರಾಸಿಗೆ ಬಂದು ಮಂತ್ರಾಲಯದ ವಿವಾದಿತ ಭೂಮಿಯ ಮೇಲಿನ ಬ್ರಿಟಿಷ್ ಸರ್ಕಾರದ ಯಾವುದೇ ಹಕ್ಕಿರುವುದಿಲ್ಲ, ಅದು ಸಂಪೂರ್ಣವಾಗಿ ರಾಯರ ಮಠಕ್ಕೆ ಸೇರುತ್ತೆ ಅನ್ನೋ ಒಂದು ಅಧಿನಿಯಮವನ್ನು ಮದ್ರಾಸ್ ಗೆಜೆಟ್ನಲ್ಲಿ ಹೊರಡಿಸುತ್ತಾರೆ. ಇವತ್ತಿಗೂ ಕೂಡ ಥಾಮಸ್ ಮುನ್ರೋ ಅವರ ವಂಶಸ್ಥರು ಮಂತ್ರಾಲಯಕ್ಕೆ ಬಂದು ಪುನೀತರಾಗುತ್ತಾರೆ. ಇದು ಸನಾತನ ಧರ್ಮದ ಒಂದು ಶಕ್ತಿ ಅಂತಲೇ ಹೇಳ್ಬೋದು. ಸನಾತನ ಧರ್ಮದ ಜೊತೆಗೆ ರಾಯರ ಒಂದು ಪವಾಡ ಆ ರೀತಿಯಾದದ್ದು, ಅವರ ಒಂದು ಮಂತ್ರಾಕ್ಷತೆಯಲ್ಲಿ ಇರ್ತಕ್ಕಂಥ ಒಂದು ಪವಾಡ ತುಂಬಾ ಅದ್ಭುತ ಆಗಿರುವಂಥದ್ದು ಸ್ನೇಹಿತರೆ. ಆದ್ದರಿಂದ ದಯವಿಟ್ಟು ರಾಯರನ್ನು ನಂಬಿ, ರಾಯರ ಒಂದು ಕೃಪೆಗೆ ನೀವೆಲ್ಲರೂ ಕೂಡ ಪಾತ್ರರಾಗಿ, ರಾಯರು ನಿಮ್ಗೆಲ್ರಿಗೂ ಕೂಡ ಒಳ್ಳೆಯದಾಗಲಿ, ರಾಯರು ನಿಮ್ಗೆಲ್ರಿಗೂ ಕೂಡ ಒಳ್ಳೇದು ಮಾಡಲಿ, ನಿಮ್ಮ ಆಸೆಗಳೆಲ್ಲ ಈಡೇರಲಿ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಹಾಗೆ ನನಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ನೀವು ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ನನ್ನ ಒಂದು ಚಾನೆಲ್ನ ದಯವಿಟ್ಟು ಸಪೋರ್ಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.